No, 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 no.
ತಮ್ಮ, ಏನ್ ಮಾಡ್ತೀಪ?
ಕಾಣುವಲ್ದೇನು ಬುಕ್ಕ ಓದಾಕತ್ತೀನಿ.
ಅಲ್ಲ, ಕಾಣದ ಕಣ್ಣಿಗೆ, ಆದ್ರೆ ನೀ ಎಲ್ಲಿ ಒಳಗು ಶಾಲಿ ಕಲ್ತಿ ಅನ್ನೋದ ಗೊತ್ತಾಗೋಲ್ಲ ನನಗ.
ನಾನು ಶಾಲೆ ಕಲ್ತಿಲ್ಲ ಅಂತ ಹೇಳಿ ಜನರಿಗೆ ಗೊತ್ತಾಗ್ಬಾರ್ದು ಅಂತ ಹೇಳಿ ಈ ಬುಕ್ಕ ಓದಾಕತ್ತೀನಿ.
ಲೇ ಹುಂಬ, ಬುಕ್ನ ಸೀದಾರ ಹಿಡ್ಕೊಂಡು ಓದು.
ಇದು ಸೀದಾ ಐತಿ. ಓ, ಆ ಉಸಿರ್ನಾಗ ಅಣ್ಣ ನಾನು ನೋಡಿಲ್ಲ, ಹಂಗ ಓದಾಕತ್ತೀನಿ ನೋಡು.
ಓದ್ತಿಪ್ಪ ಓದ್ತಿ, ನೀ ಹೇಳ ಮಾಡಿಸ್ದಂಗೈತ್ ನೋಡು ಬುಕ್ ಇದು. ಮೂರ್ಖರ ಮಾತುಗಳು, ನೀನಂತ ಮೂರ್ಖರಿಗೆ ಬರ್ದಂಗೈತದ ಬುಕ್.
ಹೌದೇನು? ಅಲೇ ಏನ್ ಶಾಣೆ ಆಗ್ಯವಪ್ಪ ನೀನು, ನನಗೆ ಹೇಳಕ್ ಬಂದಾನ ಮೂರ್ಖ ಮೂರ್ಖ.
ಅಲ್ಲಪ್ಪ, ಮೂರ್ಖ ಮೂರ್ಖ ನಿಲ್ಲಂಗ ಮತ್ತೇನ್ ದಿಡ್ ಪಂಡಿತನ ಬಗ್ಗೆ ನಿನಗ?
ಏ ಅಣ್ಣ, ನೀ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ನಾನು ನಾಟಕದಾಗ ಪಾತ್ರ ಮಾಡಕತ್ತೀನಿ. ಊರಾಗಿನ ಜನ ನನಗೆ ಹೀರೋ ಹೀರೋ ಅಂತ ಕರೀತಾರೆ. ಏ ನಾನೇನ್ ಹಂಗ ಮಾತಾಡ್ತಿ? ಹಾ
ಮತ್ ಹೆಂಗ್ ಮಾತಾಡ್ಬೇಕಪ್ಪ ನಿನಗ? ನಾಟಕ ಸುದ್ದಿ ತೆಗಿಬೇಡಂದ್ರ ಮತ್ತ ನಾಟಕದ ಮಾತಾಡ್ತೀಯ ನೀನ್?
ಅಲ್ಲದೆ ನಿನಗ್ ಯಾವ ನಾಟಕದ ಪಾತ್ರ ಕೊಟ್ಟದ್ದಾನು ಅಂತನ, ಅದ್ರಾಗೂ ಹೀರೋ ಅವ ನಿನಗಿಂತ ಹುಚ್ಚಿರ್ಬೇಕವ. ಬಲೆ ಕೊಟ್ಟಾರ ಬಿಡು ಪಾತ್ರ ನಿನಗ, ಹೌದಲ್ಲ?
ಏಣ ನಿನ್ನ ಕರೆ ಅಂದ್ರ ಮಾಸ್ತರ್ ಹುಚ್ಚದನು, ಎರಡ್ ಎಕರೆ ಹೊಲ ಕೊಡ್ತೀನಿ ಅಂತ ಹೇಳಿದಕ್ಕಾಗಿ ನನಗ ಪಾತ್ರ ಕಲ್ಸ್ಲಕತ್ತಾನ ಗೊತ್ತೇ ನಿನಗ? ಹುಚ್ಚ ಅಂದ್ರ ಹುಚ್ಚ ಐತದ.
ಯಪ್ಪ, ನಾಟಕ ಕಲ್ಸಾಕ ಎರಡ್ ಎಕರೆ ಹೊಲ ಕೊಡ್ತಾನಂತ ರೀ, ನೋಡ್ರಿ ಅವ್ರು ಹೇಳೋದು.
ಲೇ ಹುಚ್ಚ, ನೀ ಹುಚ್ಚ ಅಂತ ಅನ್ಕೊಂಡಿದ್ದೆ, ಈ ರೇಂಜ್ ಅಪ್ಪ ಮಗ ಇಬ್ರು ಹುಚ್ಚರ ಅಂತ ಅನ್ಕೊಂಡಿರ್ಲಿಲ್ಲ. ಯಾವನಾರ ನಾಟಕ ಕಲಿಯಕ್ ಎರಡ್ ಎಕರೆ ಹೊಲ ಬರ್ಕೊಡ್ತಾನ?
ಏ ಅಣ್ಣ, ಎರಡು ಎಕರೆ ಕೊಟ್ಟಿದೀವಿ, ಬೇರೆದವರು ಹತ್ತತ್ತು ಎಕರೆ ಹೊಲ ಕೊಟ್ರು ಅಂತ ಗೊತ್ತೇ ನಿನಗ? ಹಾ, ನೀ ತಿಳ್ಕೊಂಡ ಆಗಿರಲ್ಲ, ಭಾರಿ ಅದಾನ ಮಾಸ್ತರ್ ಅವ. ನೀ ಎರಡ್ ಎಕರೆಕ ಹಿಂಗ ಅನ್ನಕತ್ತಿದಿ, ಒಬ್ಬೊಬ್ಬರು ಹತ್ತತ್ತು ಎಕರೆ ಕೊಟ್ರು. ಶಾರುಖ್ ಖಾನ್ ಅದಾರಲ್ಲ, ಶಾರುಖ್ ಖಾನ್ ಇಪ್ಪತ್ತು ಎಕರೆ ಕೊಟ್ಟು ಅವ್ರ ಕೈಯಾಗ ಕಲ್ತಾನ ನೋಡು. ಹೆಂಗಿರ್ಬೇಕ್ ಮತ್ತೆ ತಿಳ್ಕೊ ನೀನು. ಹಾ
ಲೇ, ಯಾವ ಮಂಗ್ಯನ ಮಗಲೇ ಅವ ಹೇಳ್ದವ ನಿನಗ ನಾಟಕ ಕಲ್ಸಕ್ ಯಾವಂದ್ರ ಎರಡ್ ಎಕರೆ ಹೊಲ ಬರ್ಕೊಡ್ತಾನ? ಯಾರವ? ಶಾರುಖ್ ಖಾನ್ ಹತ್ತು ಎಕರೆ ಕೊಟ್ಟದ್ನ? ಲೇ ಮಂಗ್ಯನ ಮಗನ, ಯಾವಂದ್ರ ಹಿಂಗ್ ಮಾಡ್ತಾನೇನು?
ನಾ ಎಲ್ಲಿ ಕೇಳಿಲ್ ಬಿಡ್ರಿ ಇದನ್ನ ಸುದ್ದಿನ.
ಅಣ್ಣ, ನನಗೂ ಗೊತ್ತಿದ್ದಿಲ್ಲ ಅಣ್ಣ. ಆ ಮಾಸ್ತರ್ಗ ಒಂದು ಬಾಟ್ಲಿ ಕೊಡ್ಸಿದಿನ, ಕುಡಿದ ವಿಷಯದಾಗ ಎಲ್ಲ ಹೇಳ್ಬಿಟ್ಟ ಅವನು.
ಸದಾಗ ಹೇಳ್ಯಾನಲ್ಲವ, ನಿಮ್ಮಂತ ಹುಚ್ಚರಿಗೆ ಹೇಳ ಅವ. ಯಾವಂದ್ರ ನಾಟಕ ಕಲಿಯಾಕ ಎರಡ್ ಎಕರೆ ಹತ್ತು ಎಕರೆ ಬರ್ದು ಕೊಡ್ತಾನ? ನಿಮ್ಮಂತ ಬೇಕುಗಳು ಇರೋದ್ರಿಂದ ಊರಾಗ ಗೌಡಿಕಿ ಉಳಿಯಾಕತ್ತಲ್ಲ.
ಅಣ್ಣ, ಹಂಗ ಅನ್ನಕ್ ಹೋಗ್ಬೇಡ ನೀನು. ನಾಳೆಗ್ ನಾಟಕ ನೋಡ್ತ ಹೌದಿಲ್ಲ, ಅವಾಗ ನೋಡು ನೀನ್ ಹೊಟ್ಟಿ ಹೊಟ್ಟಿ ಹುರ್ಕೊಂತ ನೀನು.
ಉರಿತಿತ್ತಪ್ಪ ಉರಿತೈತಿ, ಈಗೇನ್ ತಣ್ಣಗ ಐತೆ, ಹೊಟ್ ಉರಿದ ಹಂಗ ಜ್ವಾಲಾಮುಖಿ ಎದ್ದತ್ ಒಳಗ. ನಿಮ್ಮಂತ ಹುಂಬ್ರ ಜೊತೆ ನಾವು ಬದುಕಕತ್ತವಲ್ಲ, ಸಾಯ್ಬೇಕು ನೋಡ್ ಕಟ್ಕೊಂಡ್ ಇವ್ರನ್ನ.
ಹಿಂಗ ಮಾಡಿದ್ರ ಪೂರಾ ಆಸ್ತಿನ ಕಳಿತಾರ ನೋಡ್ರಿ ಇವ್ರು.
ಒಳ್ಳೇದೇನ ಮನಿ ಮಠ ಮಾರ್ಕೊಂಡ್ ಹೋಗ್ಬೇಕು ಇಂತಾರ ಸಲುವಾಗಿ.
ಅದಕ್ಕ ನಾ ಹೇಳೋದು, ಮೊದಲ ಅವ್ನ ನಾಟಕ ಮಾಡೋದು ಬಿಡಿಸ್ರಿ ನೀವು.
ಎಲ್ಲಿ ಬಿಡ್ಸಕಾಕತ್ತೆ? ಅಪ್ಪ ಮಗ ಇಬ್ರು ಸೇರ್ಕೆ ನಮ್ ಮನಿ ನಮ್ ತಲಿ ಮೇಲೆ ಕುಂತ.
ಅತ್ತಿಗೆ ನೀ ಎಷ್ಟು ಹೇಳಿದ್ರು ನಾ ಕೇಳವಲ್ಲ. ನಾ ನಾಟಕ ಮಾಡವ ಅಂದ್ರ ಮಾಡವ, ನೀ ಯಾರು ಹೇಳಿದ್ರು ಕೇಳಂಗಿಲ್ಲ. ಬ್ರಹ್ಮ ಬಂದ್ ಹೇಳಿದ್ರು ಕೇಳಂಗಿಲ್ಲ ನೋಡಪ್ಪ.
ನೋಡಿದ್ರ ಅನ್ರಿ ಅವನ್ ಮಾತು, ನಾಟಕ ಮಾಡೋದು ಬಿಡುದಿಲ್ಲ ಅಂತ ನೋಡ್ರಿ ಅವ.
ನಿನ್ಗೆ ಏನಂತ ಹೇಳೋದು? ಇವನಿಗೆ ಹೇಳೋದು ಗ್ವಾಡಿಗೆ ಹಾಯೋದು ಎರಡ ಒಂದ. ನಡಿ.
ಅಲ್ರಿ ಮಾಸ್ತರ, ಪ್ರಾಕ್ಟೀಸ್ ಅಂತೀರಿ, ಒಟ್ಟ ಹುಡುಗರ ಕೊಡುವಲ್ರು.
ರಿಯಾ, ಅದು ಪ್ರಾಕ್ಟೀಸ್ ಅಂದ್ರೆ ಪ್ರಾಕ್ಟೀಸು. ಅದು ಮೊದ್ಲ ಗೌಡ್ರದ ಗೌಡ್ರ ಮಗ ಏನದನಲ್ಲ, ಅವ ಪ್ರಾಕ್ಟೀಸ್ ಬರ್ಲ ಅಂದ್ರೆ ಯಾವ ಹುಡುಗರು ಬರುದಿಲ್ಲ. ಅವ ಏನ್ ಮಾಡ್ತಾನೋ ಏನ್ ಬಿಡ್ತಾನೋ ಒಟ್ಟ ದೊಡ್ಡ ನಟ ಆಗ್ಬೇಕಂತಾನ. ಉಳಿದ ಹುಡುಗರಿಗೂ ಕೇಳಿದ್ ನಾನು, ಇವ ಇಲ್ಲ ಅಂದ್ರ ಅವರು ಬರುದಿಲ್ಲ. ಅದಕ್ಕ ಅವ್ರ ಮುಂದ ನಾನಿನಗ ರೀ ರೀ ಅನ್ನೋದು ಯಾಕಂದ್ರ ಅದು ಬಾಳ ಮಜಾ ಮಂದಿ. ಅದಕ್ಕೆ ಏನ್ ಮಾಡೋದಂದ್ರ ಒಟ್ಟ ಇದೊಂದು ಒಪ್ಕೊಂಡಿವಿ ಮಾಡಿಕೊಟ್ಬಿಡು.
ಅಷ್ಟ ಅಂತೀರಾ, ಅಷ್ಟ ಮಾಡನ್ ತಗೋರಿ.
ಹಾ, ಎದಕ್ಕಂದ್ರ ಮತ್ತೆ ಎರಡು ಎಕರೆ ಹೊಲ ಕೊಡ್ತೀನಿ ಅಂದನಲ್ಲ.
ನಿಮಗಿರ್ಲಿ, ನನಗೂ ನಾಲ್ಕು ಎಕರೆ ಹೊಲ ಕೊಡ್ತೀನಿ ಅಂದಾನ.
ಹಾ, ನಿನಗ ನಾಲ್ಕು ಎಕರೆ ಕೊಡ್ತೀನಿ ಅಂದನ, ಹೊಡೆದ ಬಿಟ್ಟಿ ಎಲ್ಲ ಒಳಗಿಂದ ಒಳಗ ಚಾನ್ಸ್.
ನಿಮಗೆ ಎರಡು ಎಕರೆ, ನನಗೆ ನಾಲ್ಕು ಎಕರೆ ಹೊಲ. ಅದಕ್ಕ ಲಘುನ ನಾಟಕ ಮಾಡೋಣ್ರಿ.
ಇನ್ನೊಂದ್ ಎರಡು ದಿನ ನೋಡ್ತೀನಿ ಗೌಡನ್ ಮಗಂದು. ಇಕ್ಕಟ್ಟ ಹುಡುಗರೆಲ್ಲ ಬಲ್ಲ ಅಂದ್ರ ನೋಡಪ್ಪ ನಾ ಹೊಕ್ಕಿನಿ ಅಂತ ಹೇಳ್ತೀನಿ.
ಅದಕ್ಕಾರೆ ಹೇಳೋದು, ಲಘು ಲಘು ಎಲ್ಲ ಹುಡುಗರನ್ನ ಕರ್ಕೊಂಬಂದು ಪ್ರಾಕ್ಟೀಸ್ ಹಚ್ಚ್ರಿ.
ಯಾಕಾಗಲ್ದಕ್ಕ ಯಾಕಾಗಲ್ದಕ್ಕ ಕುಡ್ಸುನಂತ. ನೀ ಏನು ಮೊನ್ನೆ ಅಲ್ಲಿ ಒಳಗ ಶಕ್ ಶಟ್ಕೊಂಡಂಗ ಮಾಡಿದಲ್ಲ, ಹಂಗ ಮಾಡ್ಬೇಕಾ?
ಹಂಗ ಮಾಡ್ತೀನಿ.
ಅಲ್ಲಿ ನಾನು ರಿಯಾ ಅನ್ನಂಗಿಲ್ಲ, ಏನ್ರಿ ಮೇಡಮ್ ಅಂತೀನಿ. ಆ ಆಯ್ತು ಆಯ್ತು ಮಾಸ್ಟರ್ ಅನ್ಬೇಕು ಕಷ್ಟ.
ಆಯ್ತು, ಅಷ್ಟ ಮಾಡ್ತೀನಿ.
ನಾವಿಬ್ರು ಹಿಂಗದೀವಿ ಅಂತ ಅವ್ರಿಗೆ ಗೊತ್ತಾಗ್ಬಾರ್ದು.
ಹ್ಞೂ,
ಅಂದ್ರನ ಹೊಲ ದಕ್ಕತ್ತ. ನಂದ್ ಎರಡ್ ಎಕರೆ, ನಿಂದ ನಾಲ್ಕು ಎಕರೆ.
ಆರು ಎಕರೆ ನಮ್ದ ಆಗತ್ತೆ.
ಯಾರಿಗೊಂತು ಯಾರಿಗಿಲ್ಲ ಈ ಭಾಗ್ಯ. ನಾವ ಒಂದ್ ಸ್ವಂತ ಕಂಪನಿ ಮಾಡ್ಬಿಡು.
ಕಂಪ್ನಿ ಮಾಡೋದು ಬ್ಯಾಡ್ರಿ, ದುಡಿಯೋದು ಚಲೋ. ಇಲ್ಲಾಂದ್ರೆ ಅಮೇಚೂರು ಟ್ರಿಪ್ ಮಾಡ್ಕೊಂಡು ಹೋಗೋದು ಒಳ್ಳೇದು.
ನೀ ಹಂಗಂದ್ರ ಹಂಗ ಮಾಡೋಣ, ನಡಿ ಹೋಗೋಣ.
ಅಲ್ಲೋ ತಮ್ಮ, ನಾಟಕದ ಹುಚ್ಚು ಬೇಡ ಅಂತ ಎಷ್ಟ್ ಸರಿ ಹೇಳಿ ನಿನಗ, ಮತ್ತು ಅದ್ರ ಸಲುವಾಗಿ ಹೊಕ್ಕಿ ನೀನು. ಹುಚ್ಚ ಹಿಡ್ದತ್ತೆ ನಿನಗ ಅದ್ರದ್ದು?
ಏ ಅಣ್ಣ, ಹಂಗಲ್ಲದು. ನಮ್ಮ ದೋಸ್ತ ನನ್ಗೆ ಹೇಳಿಬಿಟ್ಟನ, ನಿನಗೆ ಪಾತ್ರ ಮಾಡಕ್ ಆಗಲ್ಲ ಅಂತ ಹೇಳಿಬಿಟ್ಟೆ ನಾನು. ಯಾಕಾಗಲ್ಲ? ನಾವು ಗೌಡ್ರು, ನಾವು ನಾನು ಪಾತ್ರ ಮಾಡಿ ಅವ್ನಿಗೆ ತೋರ್ಸೋ ನಾನು.
ಲೇ, ಗೌಡ್ರಗತ್ತು ಎದ್ರ ತೋರ್ಸ್ಬೇಕು ಅದ್ರ ತೋರ್ಸ್ಬೇಕು, ನಾಟಕದ ತೋರ್ಸಕ್ ಬರತ್ತೇನ? ನಿನ್ ತಲೆ ಸರಿ ಐತಿಲ್ಲ ನಿನಗ?
ಏ ಅಣ್ಣ, ನಾನ್ ತಲೆ ಸುದ್ದಿಗೆ ಬರಬೇಡ ನೀನು. ನಾ ಹೆಂಗಂದ್ರೆ ನಿನ್ಗೆ ಗೊತ್ತೈತಿಲ್ಲ?
ಏ ತಮ್ಮ, ನೀನ್ ಹೆಂಗದಿ ಅಂತ ನನಗೆ ಗೊತ್ತು, ಅದಕ್ಕ ನಿನಗೆ ಹೇಳಕತ್ತಾನಿ. ನಾಟಕ ಸುದ್ದಿ ಬಿಟ್ಬಿಡು ಅಂದ್ರೆ ಬಿಟ್ಬಿಡು.
ಅಣ್ಣ, ಮ್ಯಾಗಿಲ ಸೂರ್ಯ ಕೆಳಗೆ ಬೀಳದ್ ಬಂದ್ರು ಕೂಡ ನಾನು ನಾಟಕ ಮಾಡ್ಬೇಕಂದ್ರ ಮಾಡವನ.
ನಿನಗೇನಂತ ಹೇಳದು? ಅಪ್ಪನ ಮಾತ ಕೇಳಿಲ್ಲವ, ನನ್ನ ಮಾತು ಕೇಳ್ತೀಯ ನೀನು? ಊರಾಗ ನಾಲ್ಕು ಮಂದಿ ಜನರ ಓಡಾಡವ್ ನಾನು, ನಿನ್ ತಮ್ಮ ನಾಟಕ ಮಾಡವ ಬೀದ್ ಬೀದಿ ಆಲ್ಯಾಕತ್ತನ ಅಂತಂದ್ರೆ ಏನಂತ ಮಕ್ಕ ತೋರ್ಸ್ಲ ಅವ್ರಿಗೆ ನಾನು? ನೀ ಹೇಳಿ ಹೇಳಿ ಸಾಕಾತ್ ನನ್ನ ಜೀವನನ ಹಾಳ.
ಏ ಅದೇ ಕಾಲ ಆಗ್ತಣ್ಣ. ಏ ನಾನು ನಾನು ಊರೂರಿಗೆ ಹೊಂಟೀನಿ, ನಾಟಕ ಮಾಡಕ್ ಹೊಂಟೀನಿ. ನಾನು ನಮ್ಮೂರ ನಾಟಕ ಮಾಡ್ಬೇಕು, ನಾನು ಮರಿಬೇಕಂತ ಮಾಡಾಕತ್ತೀನಿ.
ಏನಾರ ಮಾಡ್ಕೊಂಡು ಹಾಳಾಗೋಗು. ನೀನು ಒಳ್ಳೇದಕ್ಕ ಹೇಳಾಕತ್ರ ನನ್ನ ಮಾತು ಎಲ್ಲಿ ಕೇಳ್ತೀನಿ ನೀನು? ಹೇಳಿ ಹೇಳಿ ನನಗ ಸಾಕಾತ. ಊರಾಗ ನಾಲ್ಕು ದಿನ ಇರವ್ ನಾನು, ಜೀವನ ಪರ್ಯಂತ ಊರಾಗ ಇರವ್ ನೀನು. ನೀನ್ ಚೆನ್ನಾಗಿರ್ಬೇಕನ್ನೋದು ನನ್ನ ಆಸೆ. ಅದು ನೀನು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ಹಂಗಾರ ಹಾಳಾಗೋಗ್ರಿ.
ನಮಸ್ತೆ ಸರ.
ನಮಸ್ತೆ.
ನಿಮ್ಮನ್ನ ಮೀಟ್ ಆಗ್ಬೇಕಂತ ಬಹಳ ಇದರಿಂದ ಕಾಯಕತ್ತಿದ್ ನಾನು.
ಹಾ
ಅವ ನೀವು ಮಾಸ್ತರ್ ಗೊತ್ತಲ್ಲ ಸರ್, ನಾಟಕದ ಮಾಸ್ತರ್. ನನ್ನ ತಮ್ಮ ಯಾವಾಗ್ಲೂ ಆ ನಾಟಕದ ಕಂಪ್ನ್ಯಾಗ ಇರ್ತಾನ ನೋಡ್ರಿ.
ನೋಡ್ರಿ,
ಅಲ್ಲೋ ಆ ನಾಟಕ ಬಿಟ್ಟು ಮನಿ ಕೆಲಸ ಮಾಡು, ಹೊಲ್ ಕೆಲಸ ಬೇಜಾನದವು, ನಾಟಕ ನಾಟಕ ಅಂತ ಯಾಕೆ ಸಾಯ್ತಿ ಅಂತ ಕೇಳಿದ್ರೆ, ಏ ಇಲ್ಲಣ್ಣ ನಾ ನಾಟಕ ಮಾಡೈತಿರವ, ನಾಟಕ ಬಿಟ್ಟು ಬೇರೆ ಏನು ಕೆಲಸ ಮಾಡವಲ್ಲ ನಾನು ಅಂತ ಸತ್ತ ಸಾಯ್ತಾನ. ಅದು ಅಲ್ದ ಮೊನ್ನೆ ಅದು ನಾಟಕ ಮಾಡಕ್ ಎರಡ್ ಎಕರೆ ಹೊಲ ಬರ್ದ್ ಕೊಟ್ಟಾರ ಅಂತ ಅಪ್ಪ ಮಗ ಸೇರ್ಕೆ ಅಂದ್. ಬುದ್ಧಿ ಐತೆ ಅಂತೀರ ಇಲ್ಲ ಅಂತೀರ ನೀವೇ ಹೇಳ್ಬಿಡ್ರಿ.
ಇಲ್ಲ, ಇನ್ನೊಂದ್ ಏನಾಗಿದೆ ಅಂದ್ರೆ ಅವರು ಹೊಲ ಬರೆದು ಕೊಟ್ಟಿದ್ ತಪ್ಪು.
ಹ್ಮ್
ಬಟ್ ಕ ಕಲೆ ಅನ್ನೋ ಹುಚ್ಚಿರಲ್ರಿ ಈ ಜಗತ್ತಿನೊಳಗ, ಇಡೀ ಪ್ರಪಂಚದಾಗ ಅತ್ಯುತ್ತಮವಾದಂತ ಯಾರ ಸ್ವರ್ಗ ನೋಡ್ರಿ ಅಂದ್ರೆ ಅದು ಕಲೆ ಒಳಗ ನೋಡಕ್ ಸಾಧ್ಯ. ಯಾಕಂದ್ರೆ ಈ ಕಲಾವಿದ ಇವತ್ತು ಆ ಮನೆಯಲ್ಲಿ ಊಟ ಇರುತ್ತೋ ಬಿಡುತ್ತೋ ಏನೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಕಲಾವಿದ ಅಂತ ಬಂದಾಗ ಅವನಷ್ಟು ಆರೋಗ್ಯವಾಗಿರೋರು ಯಾರೂ ಇಲ್ಲ ಜಗತ್ತಿನಲ್ಲಿ. ಆಮೇಲೆ ಈ ಕಲೆಯನ್ನ ಯಾವ ರೀತಿ ನಾವು ಇವತ್ತು ಉಪಯೋಗ ಮಾಡ್ತಾ ಇದೀವಿ ಅಂದ್ರೆ ನೋಡ್ರಿ, ಯುದ್ಧಕ್ಕೆ ಹೋಗ್ಬೇಕಾದ್ರೆ ಹಳೆ ಕಾಲದ ಜನ ಆ ಕಲೆಯನ್ನ ಫಸ್ಟ್ ಪ್ರದರ್ಶನ ಮಾಡಿ ಅದರಿಂದನೇ ಒಂದು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ರು. ಇವತ್ತು ಶಿವ ತೋರಿ ಯಾವುದೇ ಒಂದು ಏನಾರ ಆದಾಗ ರೌದ್ರ ಅಥವಾ ತಾಂಡವಾಡ್ತಾನ, ನಟರಾಜನಾಗ್ತಾನ. ಅದು ಯಾಕಾಗತ್ತಂದ್ರೆ ಆ ಕಲೆಯಲ್ಲಿರುವಂತ ಒಂದು ಶಕ್ತಿ. ಬಟ್ ಈ ಹೊಲ ಕೊಟ್ಟಿದ್ದು ತಪ್ಪು, ಬಟ್ ಕಲೆ ಏನಿದೆ ಕಲೆ ಬಗ್ಗೆ ನಾವು ಮಾತಾಡೋದು ತಪ್ಪು. ಯಾಕಂದ್ರೆ ಇವತ್ತು ಸಾಕಷ್ಟು ಜನ ಕಲೆಯನ್ನ ಆರಾಧಿಸಿ ಕಲೆಯನ್ನ ಕಲೆಯಿಂದನೇ ಎಷ್ಟೊಂದು ಡಾಕ್ಟರ್ ರಾಜ್ಕುಮಾರ್ ಅವ್ರು ಒಡ ಹುಟ್ಟಿದ್ರು ಸಿನಿಮಾ ನೋಡಿದ್ರಲ್ಲ, ಆ ಜಗಾಡಿದಂತ ಅಣ್ಣ ತಮ್ಮಂದ್ರು ಇವತ್ತು ಕೂಡಿದಾರೆ ಅಂದ್ರೆ ಅದು ಆ ಒಡ ಹುಟ್ಟಿದ್ರ ಸಿನಿಮಾದಿಂದ. ಅಂದ್ರೆ ಆ ತರ ಸಬ್ಜೆಕ್ಟ್ ಇರ್ತಾವ. ಬಟ್ ಇಲ್ಲಿ ಸಾವಿರಾರು ಕೋಟಿ ನೂರಾರು ಕೋಟಿ ಇಟ್ಕೊಂಡು ಇವತ್ತು ಟಾಟಾ ಬಿರ್ಲಾ ಇರ್ಬೋದು, ಬೇರೆ ಬೇರೆ ಉದ್ಯಮಗಳಿರ್ಬೋದು, ಅವ್ರು ಯಾರು ಗುರ್ತಿಸ್ಕೊಳಕ್ ಸಾಧ್ಯ ಇಲ್ಲ. ಬಟ್ ಒಬ್ಬ ಕಲಾವಿದ ಇಡೀ ಪ್ರಪಂಚ ಗೊತ್ತಾಗ್ಬೇಕಾದ್ರೆ ಕಲೆಯಿಂದ ಮಾತ್ರ ಗೊತ್ತಾಗ್ತಾನೆ. ನಾವು ನೋಡ್ರಿ, ಒಬ್ಬ ಡಾಕ್ಟರ್ ಆಗ್ಬೇಕಾದ್ರೆ ನಾವು ವಿದ್ಯೆ ಕಲಿಬೇಕು, ಇಂಜಿನಿಯರ್ ಆಗ್ಬೇಕಾದ್ರೆ ವಿದ್ಯೆ ಕಲಿಬೇಕು. ಬಟ್ ಕಲಾವಿದ ಆದವ ಡಾಕ್ಟ್ರು ಆಗ್ತಾನೆ, ಇಂಜಿನಿಯರ್ ಆಗ್ತಾನೆ, ಚಪರಾಸಿ ಆಗ್ತಾನೆ, ಪರಮಾತ್ಮನೂ ಆಗ್ತಾನೆ. ಅಂತ ಒಂದು ಶಕ್ತಿ ಇರೋದೇ ಈ ಕಲೆ ದೇವಿಗೆ, ಕಲಾ ಆರಾಧನೆಯಲ್ಲಿರೋದು. ಹಾಗಾಗಿ ಈಗ ನಿಮ್ ತಮ್ಮರೇನು ದುಡ್ಡು ಕೊಟ್ಟಾರಲ್ಲ, ಏನು ಎಕರೆ ಹೊಲ ಗಿಲ ಕೊಟ್ಟನೆ ಅಂದ್ರಲ್ಲ, ಅದನ್ನ ಬೇಕಾದ್ರೆ ನಾವು ಅದು ಬೇಡಪ್ಪ ಅಂತ ಹೇಳೋಣ. ಬಟ್ ಕಲಾವಿದನಾಗ್ಲಿ ಅವನು.
ಅದ ಸರ್ ಆಗ್ಲಿ ಇಲ್ಲ ನಮಗದು ಅವನ ಆಗ್ಲಿ ಎಲ್ಲ ಮುಂದುವರಿಲಿ ಬ್ಯಾಡನಲ್ಲ.
ಹ್ಮ್
ಆದ್ರೆ ಈ ಚಿಕ್ಕ ಬುದ್ಧಿ ಸಣ್ಣ ಬುದ್ಧಿನು ನಮ್ಮ ಅಪ್ಪವರ ತಿಳುವಳಿಕೆ ಹೇಳ್ತಾನ. ಊರಿಗೆ ಗೌಡ, ನೂರಾರು ಎಕರೆ ಹೊಲ ಐತಿ ಇಲ್ಲ ಅಂತ ಹೇಳಕತ್ತಿಲ್ಲ ನಾನು. ಇವ್ರು ಮಾಡ್ಲಿ ನಾಟಕ ಅಂದ್ರೆ ನನಗೂ ಅಭಿಮಾನ ಐತಿ, ಜಾನಪದ ಸಂಗೀತ ಸಾಹಿತ್ಯ ಎಲ್ಲ ನನಗೂ ಇಷ್ಟ ರೀ.
ಹ್ಮ್ ಹ್ಮ್ ಹಾ
ಅದು ಒಂದು ಜೀವನಕ್ಕೊಂದು ಉಪ್ಪಿನಕಾಯಿ ತರ ಇದ್ರ ಬಹಳ ಒಳ್ಳೇದದು. ಅದ ಊಟ ಆಗ್ಬಿಟ್ರ ಇವ್ರು ಸಂಸಾರ ಮಾಡೋದ್ ಎದಕ್ಕ, ಮುಂತನ ಮಾಡೋದ್ ಎದಕ್ಕ?
ಹ್ಮ್
ನಾನ್ ಅದಕ್ಕಲ್ರೆ ಊರ್ ಬಿಟ್ಟು ಊರಿಗೆ ಹೋಗಿ ದುಡಿಯಾಕತ್ತಿದ್. ನಮ್ಮ ಅಪ್ಪಂದ ಎಷ್ಟೋ ಆಸ್ತಿ ಐತಿ, ಆದ್ರೆ ಅದನ್ನ ಬಿಟ್ಟು ನಂದು ಅಂತ ಒಂದು ಸ್ವಂತಿಕೆ ಬೇಕು ಅಂತ ನಾನು ಊರ್ ಬಿಟ್ಟು ಊರಿಗೆ ಹೋಗೇನಿ, ಹೆಂಡತಿ ಬಿಟ್ಟು.
ಎಸ್, ನಿಜ, ನಿಮ್ಮ ಮಾತು ನಿಜ. ಬಟ್ ಅವ್ರಿಗೆ ನಿಮ್ಮ ತಮ್ಮರಿಗೆ ನಾನು ಹೇಳ್ತೀನಿ, ನಿಮ್ಮ ಅಪ್ಪಾಜಿಗೂ ಹೇಳ್ತೀನಿ.
ಹ್ಮ್
ಯಾಕಂದ್ರೆ ಊರಿಗೆ ಧನಿ ಇದ್ರು ಹಂಗೆ ದಾನ ಧರ್ಮ ಮಾಡ್ಕೊಂಡು ಹೋದ್ರೆ ಎಲ್ಲ ಖಾಲಿ ಆಗತ್ತೆ. ಆ ಕುಂತು ತಿಂದ್ರ ಕುಡಿಕ್ ಹಣ್ಣು ಸಾಲದಂದಂಗೆ.
ಹ್ಮ್
ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ. ಬಟ್ ಕಲಾವಿದನಾಗ್ಲಿ ಅವನು, ಆ ಬಟ್ ಅದ್ರ ಬಗ್ಗೆ ಇದು ಮಾಡ್ಬೇಡ್ರಿ.
ಹಾ
ಈ ಹೊಲಗಿಲ್ಲ ಬರೆದು ಕೊಟ್ಟಿದ್ರು ಸಹಿತ ಆ ಕವಿಗಳಿಗೆ ಹೇಳಿ ವಾಪಸ್ ಕೊಡಿಸ್ತೀನಿ. ಯಾಕ ಏ ಮಾಡ್ತೀನಿ.
ಒಂದು
ಯಾಕಂದ್ರೆ ಇಲ್ಲಿ ಕಲೆಯಲ್ಲಿ ಇನ್ನೊಂದೇನಿದೆ ಗೊತ್ತ್ರಿ, ಈ ಕಲಾ ಆರಾಧನೆ ಅನ್ನೋದು ನಿಜವಾಗ್ಲೂ ದೇವರ ಪೂಜೆ ತಪ್ಪಿದ್ರು ಪರವಾಗಿಲ್ಲ, ಕಲಾ ಆರಾಧನೆ ತಪ್ಪಬಾರ್ದು. ಯಾಕಂದ್ರೆ ಕಲಾ ಸರಸ್ವತಿ ಎಲ್ರಿಗೂ ಒಲೆಯಲ್ಲ ನೋಡ್ರಿ.
ಹೌದೌದು.
ಸಾವಿರಾರು ಕೋಟಿ ಖರ್ಚು ಮಾಡ್ಕೊಂಡು ಸಿನಿಮಾ ಮಾಡ್ತಾರೆ, ಆ ಮಲ್ಕೊಂತಾರೆ. ಆ ಕಲಾ ತಾಯಿ ಯಾರಿಗೆ ಕೈ ಮಾಡಿ ಕರಿತಾರೋ ಗೊತ್ತಿಲ್ಲ. ಕಲಾವಿದರು ಸಾವಿರಾರು ಕಲಾವಿದರಿಗೆ ವೇದಿಕೆ ಸಿಗ್ತಾ ಇರುತ್ತೆ, ಬಟ್ ಬಳಸ್ಕೊಳ್ಳೋರು ಬೇಕದನ್ನ. ಹ್ಮ್ ಹಾಗಾಗಿ ಇವತ್ತು ಆ ತೂಗುದೀಪ್ ದರ್ಶನ್ ತಗೋರಿ, ಇವತ್ತು ಅವ್ರ ತಂದೆ ವಿಲನ್ ಇದ್ರು, ಅವ್ರು ಯಾವ ಮಟ್ಟಕ್ಕೆ ಇವತ್ತು ರೇಂಜ್ ಆಗಿದ್ದಾರೆ. ಎಷ್ಟೋ ಕಲಾವಿದ್ರ ಮಕ್ಕಳು ಹಾ ಹಾ ಜಗತ್ತ ಜಗತ್ತಿದೆ.
ಈ ಬಾಸ್ ಅಂದ್ರನ ಸಾಕ್ರಿ, ಹೆಸರು ಸಾಕ್ರಿ, ಜಗತ್ತ ತಿರುಗಿ ನೋಡ್ತೈತಿ ಹಂಗೈತಿ ಅದು.
ಹಾ ಹೌದು. ಹಾಗಾಗಿ ಇವತ್ತೇನಿದೆ ಅಂದ್ರೆ ಈ ಕಲೆ ಬಗ್ಗೆ ಆಸಕ್ತಿ ಕೊಡೋಣ, ಬಟ್ ಈ ಆಸ್ತಿ ಮಾರೋದು, ಈ ಹೆಣ್ಮಕ್ಳು ಬೆನ್ನ ಹತ್ತೋದು, ಈ ಕಲಾದೇವಿಯಲ್ಲಿ ಏನಿರುತ್ತೆ ಅಂದ್ರೆ ನಾ ಇಲ್ಲಿ ಇಲ್ಲಿ ಏನ್ ಬೇಕು ಅಷ್ಟೇ ಆಯ್ಕೆ ಮಾಡ್ಕೋಬೇಕು. ಬಹಳಷ್ಟು ಜನ ಕಲಾ ಇದಕ್ಕೆ ಯಾಕೆ ಬರ್ತಾರೆ ಅಂದ್ರೆ ಹೆಣ್ಣು ಹೆಂಡ ಖಂಡ ಫ್ರೀ ಆಗಿ ಸಿಗುತ್ತೆ, ಜಗತ್ತೇ ಸಿಗುತ್ತೆ. ಯಾಕಂದ್ರೆ ಸ್ವರ್ಗ ಅನ್ನೋದು ಹೇಳಿದೆ ನಿಮ್ಗೆ, ಸ್ವರ್ಗ ಅಂದ್ರೆ ಒಂದು ಸಿನಿಮಾ ಇಂಡಸ್ಟ್ರಿ ಒಳಗೆ ಇಡೀ ಎಲ್ಲಾ ನಾನಾ ರೀತಿಯ ನಾವು ಏನ್ ಬೇಕಾದ್ರೂ ಕಾಣ್ಬೋದು. ಬಟ್ ಇಲ್ಲಿ ನಾವೇನ್ ಮಾಡ್ಕೊಂಡ್ರೆ ಆಯ್ಕೆ ಮಾಡ್ಕೋಬೇಕು. ಇವತ್ತು ಸುಮಾರು ಆರ್ಟಿಸ್ಟ್ಗಳಿದ್ದಾರೆ, ನೂರ್ ನೂರು ವರ್ಷ ಆದ್ರೂ ಇವತ್ತು ಆರ್ಟಿಸ್ಟ್ಗಳಾಗಿದ್ದಾರೆ.
ಹ್ಮ್
ಯಾಕೆ ಹೇಳ್ರಿ? ಅವರು ಕಲೆಯನ್ನ ಆರಾಧನೆ ಮಾಡ್ಕೊಂಡ್ ಬಂದ್ರು. ಅವ್ರ ಕಲೆ ಬಿಟ್ಟು ಬೇರೆ ಎದಕ್ಕಾರ ಹೋದ್ರೆ ಅಲ್ಲಿ ಅವ್ರಿಗೆ ಕಟ್ಟಿಟ್ಟು ಬುತ್ತಿ.
ಆಗ್ಲಿ ಬಿಡ್ರಿ. ಈಗ ನೀವ್ ಇಷ್ಟೆಲ್ಲಾ ಹೇಳ್ತೀರಿ ಅಂದ್ರ ಮತ್ತ ಅದ್ರಾಗ ಅಷ್ಟು ಸತ್ವ ಇರ್ಲೇಬೇಕು.
ಹ್ಮ್
ಮತ್ ನೀವು ಸುಮ್ನ ಹಂಗ ಹೇಳಲ್ಲ. ಆ, ಮಾಡ್ಲಿ ಅವನು. ನೋಡ್ರಿ, ಅದೇನೋ ಹೊಲ ಬರ್ಕೊಡ್ರಂತ ನೀವು ಸ್ವಲ್ಪ ಮಾತಾಡಿದ್ ಮಾಡ್ರಿ.
ನಾನ್ ವಾಪಸ್ ಕೊಡಿಸ್ತೀನಿ, ತಲೆ ಕೆಡ್ಸ್ಕೊಬಿಡ್ರಿ.
ಆಮೇಲೆ ಹಾ ಅದನ್ನ ಆಗ್ಲಿ, ನಾಟಕ ಮಾಡ್ಲಿ, ನನಗೂ ಮನ್ಸಿಗೆ ಖುಷಿ.
ಹ್ಮ್ ಹ್ಮ್
ನೀವು ಸಿಕ್ಕದ್ದು ಬಾಳ ಒಳ್ಳೇದಾತ್ ನಮಗ. ಹಾ ಬರ್ರಿ, ಅಲ್ಲೇ ಹೊಲ ಐತಿ ನೋಡ್ಕೊಂಬರೋಣ.
ಮಾಡೋಣ ಬಿಡ್ರಿ. ಹಾ ಎಸ್, ಇದೆಲ್ಲ ನಿಮ್ದೇ ಅನ್ಸುತ್ತೆ ಮೋಸ್ಟ್ಲಿ.
ಹಾ ನಮ್ದರಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಆರ್ ಡಿ ಬಾಬು, ಚಲನಚಿತ್ರ ನಟ ಜೂನಿಯರ್ ಉಪೇಂದ್ರ ಹಾಗೂ ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ. ವಿಶೇಷವಾಗಿ ನಮ್ಮ ಆರ್ ಎಂ ಡಿ ಚಾನಲ್ ಅಂದ್ರೆ ನಮ್ಮ ರಾಜ್ ಮೊಹಮ್ಮದ್ ಗುರುಗಳ ಒಂದು ಚಾನಲ್ ತಾವೆಲ್ಲ ನೋಡ್ತಾ ಇದ್ದೀರಾ. ಈ ಹಿಂದೆ ಸ್ಟ್ರಕ್ ಆಗಿ ಸ್ವಲ್ಪ ದಿನ ಬಂದಾಗಿತ್ತು. ಯಾಕೆ ಬಂದಾಗಿತ್ತು ಅಂತಂದ್ರೆ ಅವರು ಒಂದು ನಾಟಕ ಕಂಪನಿ ಉದ್ಘಾಟನೆ ಮಾಡಿ ಆ ನಾಟಕ ಕಂಪನಿ ಜೊತೆ ಓಡಾಡಿ ಆ ಸಾಕಷ್ಟು ಕೈ ಸುಟ್ಕೊಂಡು ಕಲಬುರಗಿಯಲ್ಲಿ ಬಂದಿದ್ದಾರೆ. ಅದ್ರ ಜೊತೆಗೆ ಈ ಚಾನಲ್ ಕೂಡ ಒಂದ್ ಸ್ವಲ್ಪ ಸ್ಟ್ರಕ್ ಆಗಿ ಬ್ಲಾಕ್ ಆಗಿತ್ತು. ಅವಾಗ ಈ ಚಾನಲ್ ತೆಗಿಬೇಕು ಅಂತಂದಾಗ ಮತ್ತೆ ಆ ಪ್ರಾರಂಭ ಮಾಡೋಣ ಗುರುಗಳೇ ಅಂತಂದಾಗ ಪ್ರಾರಂಭ ಮಾಡಿದ್ರು. ಅದು ಆಟೋಮೆಟಿಕ್ ಆಗಿ ತಾನೇ ಆ ಪ್ರಾರಂಭ ಆಗಿ ಮಾನಿಟೈಸ್ ಆಗಿ ಇವತ್ತು ತಮ್ಮ ಹತ್ರ ಬರ್ತಾ ಇದೆ. ಹಾಗಾಗಿ ಈ ಚಾನಲ್ ಅನ್ನ ನೀವೆಲ್ಲ ಬೆಳೆಸ್ಬೇಕು, ಉಳಿಸ್ಬೇಕು. ಅದ್ರ ಜೊತೆಗೆ ಸಾಕಷ್ಟು ಸ್ಥಳೀಯ ಕಲಾವಿದರು ಕೂಡ ಅವ್ರು ಅವಕಾಶ ಕೊಡ್ತಾ ಇದಾರೆ, ಬೇರೆ ಬೇರೆ ಕಲಾವಿದರಿಗೆ ಅವಕಾಶ ಕೊಡ್ತಾ ಇದಾರೆ. ಆ ಮತ್ತು ಇನ್ನೊಂದು ವಿಷಯ ಅಂದ್ರೆ ಅವ್ರು ಫ್ರೀ ಆಗಿ ಯಾವತ್ತೂ ಕರ್ಸಲ್ಲ, ಎಷ್ಟರ ಸ್ವಲ್ಪ ಸ್ವಲ್ಪ ಪೇಮೆಂಟ್ ಮಾಡಿ ಅವ್ರ ಚಾನಲ್ಗೆ ಅವರು ಹಾಕೊಂತಾರೆ. ಆ, ದಯವಿಟ್ಟು ಈ ಒಂದು ಚಾನಲ್ ತಾವೆಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಆಮೇಲೆ ಇದ್ರ ಜೊತೆಗೆ ಶೇರ್ ಎಷ್ಟು ಶೇರ್ ಮಾಡ್ತೀರಾ ಅಷ್ಟು ಒಳ್ಳೇದಾಗತ್ತೆ. ನಮ್ಮ ಉತ್ತರ ಕರ್ನಾಟಕದ ಒಬ್ಬ ಮಹಾನ್ ಕಲಾವಿದ, ಈ ಹಿಂದೆ ಬನಶಂಕರಿ ಜಾತ್ರೆಯಲ್ಲಿ ತಾವೆಲ್ಲ ನೋಡಿದ್ರಿ, ಆ ಚೀಕಳ್ಳಿ ಬಾವಳ್ಳಿ ಆ ಎಂತ ಒಂದು ಜೈಬೇರಿ ಬಾರಿಸಿತ್ತು ಅಂದ್ರೆ ಇಡೀ ಬನಶಂಕರಿ ಜಾತ್ರೆ ತಲ್ಲಣಗೊಳಿಸ್ಬಿಟ್ಟಿತ್ತು. ಅಂತ ಒಬ್ಬ ಮಹಾನ್ ಕವಿಯ ಈ ಒಂದು ಆರ್ ಎಂ ಡಿ ಚಾನಲ್, ನಿಮ್ಮ ಚಾನಲ್ ಇದು ರಾಜ್ಯದ ತುಂಬಾ ವಿಶೇಷವಾಗಿ ಬೆಳೀಲಿ ಅಂತ ಹೇಳುತ್ತಾ, ನಾನು ಕೂಡ ಈ ಒಂದು ಚಾನಲ್ಗೆ ಅಭಿನಯ ಮಾಡ್ತಾ ಇದ್ದೀನಿ. ಇನ್ನು ಸಾಕಷ್ಟು ನಮ್ಮ ಸ್ನೇಹಿತರು ಕೂಡ ಮಾಡ್ತಾ ಇದ್ದಾರೆ, ಸಾಕಷ್ಟು ಒಳ್ಳೊಳ್ಳೆ ಕಲಾವಿದರು ಕೂಡ ಇದಕ್ಕೆ ಬರ್ತಾ ಇದ್ದಾರೆ. ಆಮೇಲೆ ಮುಂದಿನ ದಿನಮಾನದ ಎಲ್ಲ ಜೂನಿಯರ್ ಕಲಾವಿದರು ತಂದು ಒಂದು ಸ್ಮಾಲ್ ಒಂದು ಮೂವಿ ತರ ಅಂದ್ರೆ ಶಾರ್ಟ್ ಮೂವಿ ತರ ಮಾಡ್ತಾ ಇದೀವಿ. ಹಾಗಾಗಿ ಈ ಒಂದು ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಆ ಶೇರ್ ಮಾಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ನಿಮ್ಮೊಂದಿಗೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೆ ಈ ಒಂದು ಬಾದಾಮಿ ಬನಶಂಕರಿ ಜಾತ್ರೆ ತಾವೆಲ್ಲ ನೋಡ್ತಾ ಇದ್ರ, ಗಿಚ್ಚಿ ಗಿಲಿಗಿಲಿ Gayatri K B R drama ಕಂಪನಿಯಲ್ಲಿ ನಮ್ಮ ರಾಜ್ ಮೊಹಮ್ಮದ್ ಗುರುಗಳು ಹಾಗೂ ನಾನು ಕೂಡ ಅದರಲ್ಲಿ ಒಂದು ವಿಲನ್ ಪಾತ್ರ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ಚಾನಲ್ ಸ್ವಲ್ಪ ಈಗ ಮಾನಿಟೈಸ್ ಆಗಿದೆ. ಆ, ಸಣ್ಣ ಸಣ್ಣ ಸ್ಕಿಟ್ಗಳು ಕೊಡ್ತಾ ಹೋಗ್ತೀವಿ. ಇನ್ನೊಂದು ತಿಂಗಳಾದ ಮೇಲೆ ಒಳ್ಳೊಳ್ಳೆ ಸ್ಕಿಟ್ಗಳು ನಿಮ್ಮ ಹತ್ರ ಬರ್ತವೆ. ಅಲ್ಲಿವರೆಗೂ ಆ, ಈ ಒಂದು ಚಾನಲ್ಗೆ ನಿಮ್ಮ ಒಂದು ಪ್ರೀತಿ, ವಿಶ್ವಾಸ, ನಿಮ್ಮ ಆಶೀರ್ವಾದ ಹೀಗೆ ಇರ್ಲಿ ಅಂತ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ಆ ನಮಸ್ತೆ, ನನ್ನ ಹೆಸರು ಚೇತನ್ ಅಂತ. ನಾನು ರಂಗಭೂಮಿ ಕಲಾವಿದ. ನಾನು ಮೊಟ್ಟ ಮೊದಲ ಬಾರಿಗೆ ಈ ಬನಶಂಕರಿ ಜಾತ್ರೆಗೆ ನಾಟಕ ಮಾಡಕಂತ ಬಂದೆ. ಅಲ್ಲಿ ಕವಿಗಳು ಅಂತಂದು ಒಬ್ರು ಸಿಕ್ಕರು. ಏನಪ್ಪಾ ಹೆಸರು ವಿಚಿತ್ರವಾಗೈತಲ್ಲ, ಹೆಸರು ಯಾರಾದ್ರೂ ಕವಿಗಳು ಅಂತ ಇಡ್ತಾರ ಅಂತ ಅನ್ಸ್ಬಿಡ್ತು. ಆಮೇಲೆ ಗೊತ್ತಾಯ್ತು ಇವರೊಂದು ಅದ್ಭುತವಾದ ಒಂದು ನಾಟಕ ಬರ್ದಾರ ಅಂತಂದು, ಚಿಕ್ಕಳ್ಳಿ ಬಾವಳ್ಳಿ ಅಂತಂದು. ಅದು ಎಷ್ಟು ಮಟ್ಟಿಗೆ ಫೇಮಸ್ ಆಗೈತೆ ಅಂದ್ರೆ ಹೋದಲ್ ಬದಲೆಲ್ಲ ಸರ ನೀವಲ್ರಿ ಆ ನಾಟಕ ಬರ್ದಾರ ಅಂತ ಅವರೆಲ್ಲ ಕೇಳಕ್ ಶುರು ಮಾಡಿದ್ರು. ಅವಾಗ ನಮಗ್ ಗೊತ್ತಾಯ್ತು, ಓ ಇವ್ರ ಟೈಟ್ಲ್ ಬಿದ್ದಿರೋದು ಹೆಸರಿನ ಸಲುವಾಗಿ ಅಲ್ಲ, ಅವ್ರು ಬರ್ದಿರೋ ನಾಟಕದ ಸಲುವಾಗಿ ಕವಿಗಳು ಅಂತ ಹೆಸರು ಬಿತ್ತಂತ. ಆಮೇಲೆ ಇವ್ರದ್ದು ಯೂಟ್ಯೂಬ್ ಚಾನಲ್ ನೋಡಿದೆ, ಹನ್ನೊಂದ್ ಸಾವಿರದ ಈಗೆಲ್ಲ ಹನ್ನೆರಡು ಸಾವಿರ ಆಗಿರ್ಬೋದೇನ. ಈ ವಯಸ್ಸಿಗೆ ಈ ಎನರ್ಜಿ ಇಟ್ಕೊಂಡು, ಅವ್ರಿಗೆ ಸುಮಾರು ಏಜ್ ಆಗಿದೆ ಅಂತ ಹೇಳಂಗಿಲ್ಲ, ಯಾಕಂದ್ರೆ ಆತರ ಕಾಣಂಗಿಲ್ಲ ಅವರು. ಅದನ್ನ ಆ ಯೂಟ್ಯೂಬ್ ಚಾನಲ್ ಬಳಸ್ಕೊಂಡು ಇಲ್ಲಿವರೆಗೂ ತಂದಾರ. ಆದ್ರೂನು ಯಾಕೋ ಒಂದಿಷ್ಟು ದಿನಗಳಲ್ಲಿ ಆಗಿಲ್ಲ ಅಂತ ಅಂದ್ರು ಅವ್ರು ಪಾಪ. ಅದು ಯಾಕಂದ್ರೆ ಅವ್ರ ಕೆಲ್ಸಗಳಾಗ್ಲಿ, ಆಮೇಲೆ ಅವ್ರದ್ದು ಮಾನಿಟೈಸ್ ಏನೋ ಹೋಗಿತ್ತಂತ, ಏನೋ ಬರ್ತಿರ್ಲಿಲ್ಲ, ಸರಿ ಇರ್ಲಿಲ್ಲ ಚಾನಲ್ ಅಂತ ಹೇಳಿದ್ರು. ಆಮೇಲೆ ಈಗ ಆಗ ಏನೋ ಮಿಸ್ ಆಗೋ ಇಲ್ಲ ಅವ್ರ ದೈವ ಚೆನ್ನಾಗಿತ್ತೋ ಏನೋ, ಅದ್ರ ಸಲುವಾಗಿ ಮತ್ತದು ಓಪನ್ ಆಗೈತಿ. ಮತ್ತೆ ಈಗ ಹಂತ ಹಂತವಾಗಿ ವಿಡಿಯೋ ಮಾಡಿ ಹಾಕ್ತಾನೆ ಇದಾರ. ಅದು ಒಳ್ಳೆ ರೀತಿಲಿ ಆ, ಒಳ್ಳೆ ಕಂಟೆಂಟ್ ಜೊತೆಗೆ ನಾವು ಇನ್ನೂ ಉನ್ನತ ಮಟ್ಟದಲ್ಲಿ ನಿಮ್ ಮುಂದೆ ಬರ್ತೀವಿ ಅಂತ ಅಂದು ನಾನು ಹೇಳ್ತೀನಿ. ಆ ಇವ್ರ ಕವಿಗಳ ಸರ್ ನನಗೆ ಸಿಕ್ಕಿದ್ದು, ಆಮೇಲೆ ಆರ್ ಡಿ ಬಾಬು ಅವ್ರು ನನಗೆ ಸಿಕ್ಕಿದ್ದು, ಆ, ನನ್ನ ಜೀವನದಲ್ಲಿ ಒಂದು ಧನಾತ್ಮಕ ಶಕ್ತಿ ಅಂತ ನಾನು ಅನ್ಕೊಂತೀನಿ. Thank you, thank you so much.